ಏನ್ 31ನೇ ತಾರೀಕು ಮೇ 25ರಂದು ಶನಿವಾರ ಗುಬ್ಬಿ ತಾಲೂಕಿನ ಚಾನಲ್, ಲಿಂಕ್ ಚಾನಲ್ ಏನಿದೆ ಅದು ಅವೈಜ್ಞಾನಿಕ, ನಮ್ಮ ಜಿಲ್ಲೆಗೆ ಅನ್ಯಾಯ ಆಗುತ್ತೆ ಅಂತೇಳಿ ನಾವು ಒಂದು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಪುನಃ ಸರ್ಕಾರ ಒಂದು ವರ್ಷ ಕೆಲಸ ನಿಲ್ಲಿಸಿ ಮತ್ತೆ ಶುರು ಮಾಡಿದ್ರಿಂದ ಜನ ರೊಚ್ಚಿಗೆದ್ದು ಸುಮಾರು 20,000ಕ್ಕೂ ಮಿಗಿಲಾದ ಜನ ಬಂದಿದ್ದ ಹೊರತು ನಾವು ಬಿಜೆಪಿ ಸೇರಿ ಹೋರಾಟ ಮಾಡಿ ಆ ಲಿಂಕ್ ಚಾನಲ್ ನಿಲ್ಲಿಸಿದ್ದೇವೆ. ರೈತರಿಗೆ ಈ ಲಿಂಕ್ ಚಾನಲ್ ಬಗ್ಗೆ ತುಂಬಾ ಆಕ್ರೋಶ ಇದೆ. ಮತ್ತೇನಾದ್ರು ಇನ್ನೊಂದೇನಾದ್ರು ನಾವು ಸಭೆ ಕರೆದು 1 ಲಕ್ಷ ಜನ ಭಾಗವಹಿಸುವಂತ ಪರಿಸ್ಥಿತಿ ಉಂಟಾಗಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ರೈತ ಬಾಂಧವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ನಾವೆಲ್ಲರೂ ಸಹ ನಮ್ಮ ಜಿಲ್ಲಾ ಹಿತದೃಷ್ಟಿಯಿಂದ ನಾವು ಹೋರಾಟ ಭಾಗವಹಿಸಿದ್ದೀವಿ. ನಿಮಗೆ ಮತ್ತೊಮ್ಮೆ ನನ್ನ ಅಭಿನಂದನೆ. ಸರ್ಕಾರ ಕೇಸ್ ಹಾಕಿಸಿ ನಮ್ಮ ಶಕ್ತಿ ಕುಂದಿಸ್ತೀವಿ ಅಥವಾ ನಮ್ಮ ಸಂಘಟನೆ ಕುಂದಿಸ್ತೀವಿ ಅಂದ್ರೆ ಅದು ಅವರು ಅವೈಜ್ಞಾನಿಕ. ಹಾಗಾಗಿ ಇದಕ್ಯಾರು ನಾವು ಎದುರಲ್ಲ, ಎದುರ ಅವಶ್ಯವೂ ಇಲ್ಲ. ನಮ್ಮ ಜೀವನದ ಜೊತೆ ಚೆಲ್ಲಾಟ ಆಡುವಂತ ಸರ್ಕಾರದಿಂದ ಹೋರಾಟ ಮಾಡೋಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ. ಮೊನ್ನೆ ನಡೆದ ಘಟನೆಯೂ ಅದೇ. ಹಾಗಾಗಿ ಕೇಸು ನೀವು ಹಾಕಿದ್ರೆ ಹಾಕಿ. ಇವತ್ತು ಮಾನ್ಯ ಯಾರೋ ಒಬ್ಬ ಮೋಹನ್ ರಾಜ್ ಅಂತ ಗುಬ್ಬಿ ತಾಲೂಕಿನ ಅಧ್ಯಕ್ಷ, ಮೋಹನ್ ಅಂತ ಗುಬ್ಬಿ ತಾಲೂಕಿನ ಅಡ್ವೊಕೇಟ್ ಅಧ್ಯಕ್ಷ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಾವೆಲ್ಲ ಕೇಸನ್ನು ಫ್ರೀ ಮಾಡ್ಕೊಡ್ತೀವಿ, ವಿತೌಟ್ ಫೀ ಎಲ್ಲ ರೈತರು ನಾವು ಇದು ವಕಾಲತ್ತು ಹಾಕಿ ಫ್ರೀ ಮಾಡ್ತೀವಿ ಅಂತ ಹೇಳಿದ್ರೆ ನಾನು ನಿಜವಾಗಿ ಅವ್ರನ್ನ ಅಭಿನಂದಿಸ್ತೇನೆ. ಈ ಜನತೆ ಬಗ್ಗೆ ಅವರ ಕಳಕಳಿನ ಮೆಚ್ಚುವಂತ ದಿವಸ ಅಂತ ಸಂದರ್ಭದಲ್ಲಿ ಹೇಳ್ತಾ, ಜಿಲ್ಲಾ ಮಿನಿಸ್ಟ್ರು ನಮ್ಮ ಜಿಲ್ಲೆಯ ಹಿತ ಕಾಪಾಡೋದು ವಿಫಲವಾಗಿದೆ. ಅವರಿಂದ ಈ ರೀತಿ ಸ್ಟೇಟ್ಮೆಂಟ್ ಅನ್ನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಜಿಲ್ಲಾ ಜನತೆ ಬಹಳ ನಿಲ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ, ಆದರೆ ಅವ್ರು ಉಲ್ಟಾ ಹೊಡೆದಿದ್ದಾರೆ. ಕೆಲಸ ಸರ್ಕಾರದ ಅನುಮತಿ ತಗೊಂಡು ಮಾಡಿದ್ವಿ ಅಂತ ಇನ್ನೇನು ತಾಲೂಕಿನ ಅನುಮತಿ ಕೊಡ್ತಾರೆ, ಸರ್ಕಾರದ ಅನುಮತಿ ಕೊಡೋದು ಅದು ಕಾನೂನು ಬಾಹಿರ ಅಂತ ಹೇಳಿದ್ರು ಸಹ ಸರ್ಕಾರ ಅರ್ಥ ಮಾಡ್ಕೊಂಡಿಲ್ಲ. ಮುಖ್ಯಮಂತ್ರಿಯವರ ಒತ್ತಾಯಕ್ಕೆ ಮಣಿದು ಈ ಜನತೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಬೇಜಾರು ತರುವಂತ ವಿಚಾರ. ಇದನ್ನು ನಾವು ಖಂಡಿಸ್ತೇವೆ. ಏನ್ FIR ಹಾಕಿದ್ದೀವಿ, ನನ್ನ ಮೇಲೂ ಹಾಕಿದ್ದಾರೆ, A1 ನಾನೇ ಹಾಕಿದ್ದಾರೆ. ಸುಮಾರು 1 2 3 4 5 6 6 ಸೆಕ್ಷನ್ ಹಾಕಿ ನಮ್ಮ ಮೇಲೆ ಹಾಕಿದ್ದಾರೆ. ಅದಕ್ಕೆ ನಾವು ಹೆದರಕ್ಕಿಲ್ಲ. ಏನು ರೈತರ ಮೇಲೆ ಹಾಕಿರೋದು ಖಂಡನೀಯ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, SP ಒತ್ತಾಯ ಮಾಡ್ತೀನಿ, ರೈತರ ಮೇಲೆ ಹಾಕಿರೋ ಎಲ್ಲಾ ಕೇಸನ್ನು ವಾಪಸ್ ತಗೋಬೇಕು. ಯಾರನ್ನು ಸಹ ಅರೆಸ್ಟ್ ಮಾಡುವಂತ ಪರಿಸ್ಥಿತಿ ನೀವು ಹೋದ್ರೆ ನಾವೆಲ್ಲರೂ ಒಂದು ಸಾವಿರಾರು ಜನ ಬಂದು ನಿಮ್ಮ SP office ಮುಂದೆ ಧರಣಿ ಕೂತು ನಿಮ್ಮ ದುರಾಡಳಿತ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ. ಸರ್ಕಾರ ಪೊಲೀಸನ್ನ ಬಳಸಿ ನಮ್ಮ ಶಕ್ತಿಯನ್ನ ಹತ್ಲಿಕ್ಕೆ ಹೋಗ್ತಾ ಇರೋದು ಇದು ಖಂಡನೀಯ. ನಾವು ಯಾವುದೇ ಸಂದರ್ಭದಲ್ಲೂ ಸಹ ಹೋರಾಟ ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀವಿ. ಈಗಲೂ ನಾನು ಹೇಳ್ತೇನೆ, ಸರ್ಕಾರ ಕೂಡಲೇ ಸ್ಕೀಮನ್ನು ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ಒಳ್ಳೇದಲ್ಲ. ಮತ್ತೆ ಹಂಗಾಗಿ ಇದನ್ನ ಕೂಡ ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಲ್ಲಿ ಏನಾದ್ರು ನಂಬಿಕೆ ಇದ್ರೆ, ಪ್ರಜಾಪ್ರಭುತ್ವ ಚಿಂತನೆ ಇದ್ರೆ ಜನತೆಗೆ ಮನ್ನಣೆ ಕೊಡ್ಬೇಕೇ ಹೊರತು ಇವ್ರ ಆಡಳಿತಕ್ಕೆಲ್ಲ, ಇವ್ರ ದುರಾಡಳಿತಕ್ಕೆಲ್ಲ, ಇವ್ರ ದಬ್ಬಾಳಿಕೆಗೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಕೂಡಲೇ ಎಲ್ಲ ಕೇಸನ್ನು ವಿತ್ಡ್ರಾ ಮಾಡಬೇಕು ಅಲ್ವಾ? ಇದು ನನ್ನ ಒತ್ತಾಯ. ಇದು ಒಂದು ವಾರದಲ್ಲಿ ನೋಡ್ತೇವೆ. ಅವರು ವಾಪಸ್ ತಗೊಳ್ಳ ಅಂದ್ರೆ ಹೋಗಿ SP office ಮುಂದೆ ಅಲ್ಲಿ ಕೂರ್ತೀವಿ. ಸನ್ಮಾನ್ಯ Dk shivakumar ಅವರು ಲಘುವಾಗಿ ನನಗೂ ಗೊತ್ತಿದೆ ಮಾಡ್ತೀವಿ, ನಮ್ದೇನು ವಿರೋಧಿಲ್ಲ, ಮಾಡ್ತೀವಿ, ನಾವೇನು ಬೇಡ ಅನ್ನಲ್ಲ. ಕಾಂಗ್ರೆಸ್ ನಾಯಕರಿಗೆ ನಾನು ಹೇಳೋದಿಷ್ಟೇ, ಅಧಿಕಾರ ಬರ್ತದೆ ಹೋಗ್ತದೆ, ಆದರೆ ನಮ್ಮ ಜಿಲ್ಲೆಗೆ ಅನ್ಯಾಯ ಆದಾಗ ನಾವೆಲ್ಲರೂ ಹೋರಾಟದಲ್ಲಿ ಭಾಗವಹಿಸಿ. ಮುಂದಿನ ದಿವಸದಲ್ಲಿ ಯಾರೂ ಶಾಶ್ವತ 150 ವರ್ಷ ಇರಲ್ಲ. ಅದರಿಂದ ಈ ಹೋರಾಟಕ್ಕೆ ತಾವೆಲ್ಲ ಭಾಗವಹಿಸಬೇಕು ಅಂತ ನಾನು ಅವರಿಗೆ ಈ ಸಂದರ್ಭದಲ್ಲಿ ಕರೆ ಕೊಡ್ತೀನಿ.
ಹಿಂದಿನ ತಾಂತ್ರಿಕ ಸಭೆಯಲ್ಲಿ ಭೇಟಿಯಾಗಿ ಮಾತಾಡಿದ್ರು, ಏನು ಸಮಸ್ಯೆ ಇಲ್ಲದೆ ಹೋದ್ರೆ ನಮ್ದೇನು ಆಕ್ಷೇಪಣೆ ಇಲ್ಲ ಅಂತ ಹೇಳಿ.
ಇಲ್ಲ, ಇವತ್ತು ಹೇಳ್ತೀನಿ, ಸಮಸ್ಯೆ ಇಲ್ಲ ಅಂದ್ರೆ ಈ ಲಿಂಕ್ ಚಾನಲ್ ಬಿಟ್ಬಿಟ್ಟು ಅಲ್ಲ ಚಾನಲ್ನಲ್ಲಿ ನಮ್ಗೇನು ಸಮಸ್ಯೆ ಇಲ್ಲ. ನಾವು ಏನ್ ಹೇಳಿದ್ವಿ, ಲಿಂಕ್ ಚಾನಲ್ ಅನ್ನ ನಾನು, ಸುರೇಶ್ ಗೌಡ, ಇವನ್ ವಾಸು ಎಲ್ಲ ಭಾಗವಹಿಸಿದ್ವಿ. ನಾವು ಈ ಲಿಂಕ್ ಚಾನಲ್ ಬೇಡ, ಇರ್ತಕ್ಕಂಥ ಎಕ್ಸಿಸ್ಟಿಂಗ್ ಚಾನಲ್ ವೈಡನ್ ಮಾಡಿ ತಗೊಂಡು ಅಂತ ಹೇಳಿದ್ವಿ. ಇವತ್ತು ಅದನ್ನ ಬಂದ ಅವ್ರಿಗೇನು 3.5 TMC ನೀರನ್ನ ವೈಡನ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಅವರು ರೈತರಿಂದ ಕುಡಿಯೋ ನೀರು ಬೇಕು. ನಾನು ವಿರೋಧಿಸಲ್ಲ.
ತಾಂತ್ರಿಕ ಸಮಿತಿ ಅಪ್ರೂವಲ್ ಆಗಿದೆ ಅಂತ ಸರ್. ತಾಂತ್ರಿಕ ಸಮಿತಿ ಮಾಡಿ ಅಂತ ಹೇಳಿದ್ರಂತೆ, ನೀವೇ ಒತ್ತಾಯ ಮಾಡಿದ್ರಿ.
ಯಾವ ಭಾಷೆಯಲ್ಲಿ ಬೈಬೇಕು? ನಮ್ಮ ಮಾನ ಮರ್ಯಾದೆಯಿಂದ ಸೊಳ್ಳೆ ಮಕ್ಕಳಿಗೆ ಕೇಳಿದ್ವಿ.
ಹಂಗಂತ Dk shivakumar ಹಂಗಂತ ಹೇಳ್ತಿದ್ರು.
ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಕಮಿಟಿ, ತಾಂತ್ರಿಕ ಸಮಿತಿ ಏನ್ ಸಲಹೆ ಕೊಟ್ಟಿದ್ರು? It not feasible. ಅವಾಗ ಹೆಸರು ಫೇಲ್ ಆಗಿಲ್ಲ, ಈ ಇಂಜಿನಿಯರ್ ಆಗಿಲ್ಲ, ಹೆಂಗೆ ಕೊಡ್ತಾರೆ ಒಪಿನಿಯನ್? ಅಂತವ್ರು ಇಟ್ಕೊಂಡು ಆಡಳಿತ ಗಬ್ಬೆ ಕೂತಿರೋದು. ಅದೆಂತ ತಾಂತ್ರಿಕ ಸಮಿತಿ? ಚೇಲವನ್ನು ಇಟ್ಕೊಂಡು ತಾಂತ್ರಿಕ ಸಮಿತಿ ಮಾಡ್ತೀಯ? A fair man should be member, ಚೇಲವಳಲ್ಲ.
ನಿಮ್ಮ ನಾನ್ ಬೇಲಬಲ್ ಕೇಸು ಸರ್ ಹಾಕಿರೋದು.
ನಾನ್ ಬೇಲ್ ಆಗ್ಲಿ, ಬೇಲಬಲ್ ಆಗ್ಲಿ, ಅದಕ್ಕೆ ನಾನು ಚಿಂತೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.